ಸೊ ಇವತ್ತು ನಾವು ಹೋಗ್ತಿರೋದು ಈ ಒಂದು MG Hector ತಗೊಂಡು MG experience ಡ್ರೈವ್ಗೆ. ಒಂದು ವಸ್ತು ಪ್ರದರ್ಶನಾಲಯ ತರ ಇಟ್ಟಿದ್ದಾರೆ, ಒಂದು ಮ್ಯೂಸಿಯಂ ತರ, ತುಂಬಾನೇ ಫೇಮಸ್. ಅದು ಕೂಡ ಕೇರಳ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಒಂದು ಸಣ್ಣ ಸಣ್ಣ ರೋಡ್ ಇರುತ್ತೆ. ಆ ಸಣ್ಣ ರೋಡಲ್ಲಿ ಮ್ಯಾನ್ಯೂವರ್ ಮಾಡೋದಕ್ಕೆ ತುಂಬಾನೇ ಈಸಿ ಅನ್ಸುತ್ತೆ. ಯಾವುದೇ ದೊಡ್ಡ ವೆಹಿಕಲ್ ಆದ್ರೂ ಕೂಡ ಯಾವುದೇ ಅಂತ ಬಾಡಿ ರೋಲಿಂಗ್ ಅಂತ ಏನು ಅನ್ಸಲ್ಲ. ಹಾಯ್, ಸೊ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ನಾವಿವತ್ತೊಂದು ಸ್ಪೆಷಲ್ ಆಗಿರೋ ಒಂದು ಡ್ರೈವಲ್ಲಿ ಇದ್ದೀವಿ. ಸೊ ಯೂಶ್ವಲಿ ನಾವೇನಾದ್ರೂ ರಿವ್ಯೂಗೆಲ್ಲ ಹೋಗ್ತಿರ್ತೀವಿ, ಮೀಡಿಯಾ ಡ್ರೈವ್ಗೆಲ್ಲ ಹೋಗ್ತಾ ಇರ್ತೀವಿ. ಸೊ ಇವತ್ತು ನಾವು ಹೋಗ್ತಿರೋದು ಈ ಒಂದು MG Hector ತಗೊಂಡು MG experience ಡ್ರೈವ್ಗೆ. ಸೊ ಅದಕ್ಕೋಸ್ಕರ ಇವ್ರು ಮಾಡಿರುವಂತ ಪ್ಲಾನ್ ಏನು ಅಂದ್ರೆ ಬ್ಯಾಂಗ್ಳೂರಿಂದ ಮೈಸೂರು ಅಂಡ್ ಮೈಸೂರಿಂದ ವಯನಾಡ್ ಅನ್ನೋ ಒಂದು ರೀತಿಲಿ ಟ್ರಾವೆಲ್ ಮಾಡ್ತಾ ಇದೀವಿ. ಸೊ ಇವತ್ತರ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ಈ ಒಂದು MG Hector ಜೊತೆ 2 ದಿನ ಸ್ಪೆಂಡ್ ಮಾಡ್ತಿದೀವಿ. ಅಂಡ್ 2 ದಿನದಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂಡ್ ನಾವು ಹೋಗುವಂತ ಪ್ಲೇಸ್ ಅಂತ ನಿಮಗೆ ತೋರಿಸ್ತಾ ಇದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶೂಟ್ ಮಾಡೋಣ. ಅಂಡ್ ಇವಾಗ ನಾವು ನಿಂತಿರೋದು ಇಲ್ಲಿ ಪಯಣ ಮ್ಯೂಸಿಯಂ ಹತ್ರ. ಪಯಣ ಮ್ಯೂಸಿಯಂ ನಿಮ್ಗೆ ಗೊತ್ತೇ ಇದೆ, ತುಂಬಾ ವಿಂಟೇಜ್ ಕಾರ್ಸ್, ತುಂಬಾ ಅಪರೂಪದ ಕಾರ್ಸ್ನೆಲ್ಲ ಇಲ್ಲಿ ಒಂದು ವಸ್ತು ಪ್ರದರ್ಶನಾಲಯ ತರ ಇಟ್ಟಿದ್ದಾರೆ, ಒಂದು ಮ್ಯೂಸಿಯಂ ತರ, ತುಂಬಾನೇ ಫೇಮಸ್. ಸೊ ಹೋಗೋ ದಾರಿಲಿ ಇದೊಂದು ನೋಡ್ಕೊಂಡು ಹೋಗೋಣ ಅಂತ ನಾವಿಲ್ಲಿ ನಿಲ್ಸಿದ್ದೀವಿ. ಅಂಡ್ ಇಲ್ಲಿಂದ ನಾವು ಮೈಸೂರು ಹೋಗಿ ಅಂಡ್ ಅಲ್ಲಿಂದ ನಾವು ವಯನಾಡ್ ಹೋಗ್ತಾ ಇದ್ದೀವಿ. ಸೊ MG experience ಡ್ರೈವಲ್ಲಿ ಇದ್ದೀವಿ ನಾವು. ನಿಮಗೆಲ್ಲ ನಾನು ಆವಾಗಲೇ ಹೇಳಿದ್ದೆ. ಹೋಗೋ ದಾರಿಯಲ್ಲಿ ಸುಲ್ತಾನ್ ಬತ್ತೇರಿ ಆದ್ಮೇಲೆ ಒಂದು ಜಾಗ ಕಾಣಿಸ್ತು. ಅಲ್ಲಿ ಕಾಣ್ತಿದೆಯಲ್ವ, ಅದು ಒಂದು ಸಣ್ಣದಾದಂತಹ ಒಂದು ನದಿ ಅಲ್ಲ, ಹಳ್ಳದಲ್ಲಿ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಅಂಡ್ ಅದಕ್ಕೆ ಸುತ್ತಮುತ್ತ ಬಿದ್ರಿಂದು ಇದೆಲ್ಲ ಇದೆ, ತುಂಬಾ ಸೀನರಿ ಅಂತ ಅನ್ಸ್ತು. ಅಂಡ್ ಹಂಗೆ ಒಂದು ಪಿಟ್ ಸ್ಟಾಪ್ ತಗೊಳ್ಳೋಣ ಅಂತ ಅನ್ಸ್ತು. ಸೊ ಟೋಟಲಿ ಈ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಾದ್ರೆ ಆಲ್ಮೋಸ್ಟ್ ಒಂದು 250 ಕಿಲೋಮೀಟರ್ಸ್ ಡ್ರೈವ್ ಮಾಡಿದ್ದೀವಿ ಇವತ್ತು. ಅಂಡ್ ಅದೇ ರೀತಿ ನೋಡೋದಾದ್ರೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದೆ ನಮ್ಮ MG Hector ಇಲ್ಲಿದೆ. ಅಂಡ್ ಅದು ಕೂತು ಓಡಿಸುವಾಗ ಯಾವುದೇ ರೀತಿ ಸ್ಟ್ರೈನ್ ಆಗಲಿ ಯಾವುದು ಏನೂ ಆಗ್ತಾ ಇಲ್ಲ. ಅಂಡ್ ಇವಾಗ ಬನ್ನಿ ಅಲ್ಲಿ ಹೋಗಿ ನಿಮಗೆ ಅಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇದು ನಾನು ಹೇಳಿದಂಥ ಜಾಗ. ಕೇರಳ ಬಂದಾಗ ಏನಾಗುತ್ತೆ ಅಂದ್ರೆ ಎಲ್ಲಿಟ್ರು ಫ್ರೇಮೇ ನಿಮಗೆ, ಇಲ್ಲಿಟ್ರು ಫ್ರೇಮೇ, ಅಲ್ಲಿಟ್ರು ಫ್ರೇಮೇ, ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಸಣ್ಣ ಸಣ್ಣ ಗದ್ದೆಗಳಾಗಿರ್ಬೋದು, ಸಣ್ಣ ಕೊಳ. ಅಂಡ್ ಇದು ನಾನು ಹೇಳಿದ್ನಲ್ಲ ಸಣ್ಣದಾಗಿರುವಂಥ ಒಂದು ಹಳ್ಳ ಇದು. ಈ ಒಂದು ಸ್ಪೇಸ್ ಚೆನ್ನಾಗಿದೆ. ಅಲ್ಲಿ ಫುಟ್ಬಾಲ್ ಆಡ್ತಾರೆ ಅನ್ಸುತ್ತೆ. ಕೇರಳ ಅಂದ್ರೇನೆ ಫುಟ್ಬಾಲ್ ನಿಮಗೆ ತುಂಬಾ ಫುಟ್ಬಾಲ್ ಬಗ್ಗೆ ತುಂಬಾ ಎಮೋಷನ್ಸ್ ಇದೆ ಅವರಿಗೆ. ಅಂಡ್ ನಾವು ಬಂದಿರುವಂಥ ಟೈಮ್ ಸ್ವಲ್ಪ ಬೇಗ ಆಯ್ತೇನೋ, ಬಟ್ ಅಲ್ಲಿ ಫುಟ್ಬಾಲ್ ಎಲ್ಲ ಆಡ್ತಾರೆ. ನೋಡ್ರೆ ನಿಮಗೆ ಆ ಸ್ಪೇಸ್ ಗೊತ್ತಾಗುತ್ತೆ.
ಸೊ ನಾವು ಓಡಿಸಿ ಓಡಿಸಿ ಒಂಥರ ಸುಸ್ತಾಗಿತ್ತು. ಆ್ಯಂಡ್ ಎಲ್ಲರೂ ಒಂದು ನಿಲ್ಲಿಸ್ಬೇಕು ಅಂತ ಅನ್ಸ್ತು. ಆ್ಯಂಡ್ ಇಲ್ಲಿ ಬಂದಾಗ ನಿಲ್ಸಿದೀವಿ. ಹೇಳಿದ್ನಲ್ಲ, ಸುಲ್ತಾನ್ ಬತ್ತೇರಿಯಿಂದ ಒಂದು 20 ಕಿಲೋಮೀಟರ್ ಆಗುತ್ತೇನೋ. ಇನ್ನೇನು ರೆಸಾರ್ಟಿಗೆ ಜಾಸ್ತಿ ಏನು ದೂರ ಇಲ್ಲ, ಸ್ವಲ್ಪ ದೂರ ಅಷ್ಟೇ. ಇವತ್ತಿಂದು ಈ ಒಂದು MG experience drive ಏನಿದೆ ಅದನ್ನ ನಮಗೆ ಅರೇಂಜ್ ಮಾಡಿದ್ದು ರಾಹುಲ್ ಅವರು. ಇವರೇ ಕೋಆರ್ಡಿನೇಟ್ ಮಾಡ್ತಾ ಇದ್ದಿದ್ದು. ನಮ್ಮ ಜೊತೆ ಇರೋದು ಹರ್ಷಿತ್. ಇದೆಲ್ಲ ಮೇಲ್ವಿಚಾರಣೆ ಅಂತ ಹೇಳ್ಬೋದು, ಬೇಕಾದ್ರೆ ಮೇಲುಸ್ತುವಾರಿ ಅದ್ದ ನೋಡ್ತಾ ಇದ್ದಿದ್ದು. ಆಕ್ಚುಲಿ ಸನ್ಸೆಟ್ ನೋಡ್ಬೇಕು ಅಂತ ನಾವು ಅಲ್ಲಿಂದ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದು. <laughs> ನಾವು ಹೊರಟಿದ್ದು ಬೆಳಿಗ್ಗೆ ಅಂಡ್ ಇಲ್ಲಿ ರೀಚ್ ಆಗ್ತಾ ಅಲ್ಲಲ್ಲಿ ನಿಂತು ಬೇರೆ ಬೇರೆ ಊಟ ಎಲ್ಲ ಮಾಡಿ ಬರ್ತಾ ಇಷ್ಟು ಲೇಟ್ ಆಯ್ತು. ಸೊ ನಾವು ಫೈನಲಿ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಸೊ ತುಂಬಾ ಕಡೆ ನಿಲ್ಸಿ ನಿಲ್ಸಿ ಬಂದಿರೋದ್ರಿಂದ ಇಷ್ಟು ಲೇಟ್ ಆಯ್ತು ಅಂತ ಹೇಳ್ಬೋದು. ಇಲ್ಲಾಂದ್ರೆ ಒಂದೇ ಸ್ಟ್ರೆಚಲ್ಲಿ ಬರೋದಾದ್ರೆ ಒಂದ್ ಸ್ವಲ್ಪ ಅವಾಗಲೇ ಮಧ್ಯಾಹ್ನ ಬರ್ತಾ ಇದ್ವಿ. ಸೊ ಮಾರ್ನಿಂಗ್ ಅಲ್ಲಿ 9 ಗಂಟೆಯಿಂದ ಹೊರಟು ಇಲ್ಲಿ ಒಂದು 5 ಗಂಟೆಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 280-260 ಕಿಲೋಮೀಟರ್ಸ್ ಅಷ್ಟು ರೀಚ್ ಆಗಿದೆ, I mean drive ಮಾಡಿದೀವಿ ಅಂತ ಅನ್ಸುತ್ತೆ. ಸೊ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಅಂಡ್ ನೀವು ನೋಡ್ತಿರಲ್ಲ, ಇಲ್ಲೇ ನಾವು ಆಕ್ಚುಲಿ ಸ್ಟೇ ಆಗ್ತಿರೋದು. ಅಂಡ್ ಇಲ್ಲಿಂದ ಇವತ್ತಿಂದು ಇದೆಲ್ಲ ಮುಗಿಸ್ಕೊಂಡು ನಾಳೆ ನಾವು ಇಲ್ಲಿಂದ ರಿಟರ್ನ್ ಹೊರಡ್ತಾ ಇದೀವಿ. ಸೊ ಇವತ್ತಿನ ಫುಡ್ ಎಲ್ಲ ಹೇಗಿದೆ ಅಂತ ನೋಡ್ಬೇಕು. ಆಕ್ಚುಲಿ ಅಫ್ಕೋರ್ಸ್ ಈ ಕಡೆ ಎಲ್ಲ ಬಂದ್ರೆ ಫುಡ್ ಎಲ್ಲ ತುಂಬಾ ಚೆನ್ನಾಗೇ ಇರುತ್ತೆ. ತುಂಬಾ ವೆರೈಟಿ ಎಲ್ಲ ಟ್ರೈ ಮಾಡ್ಬೇಕು. ಅಂಡ್ ಹೆಂಗಿದೆ ಅಂತ ನೋಡೋಣ. ಹಾಯ್ ಎಲ್ಲಿಯೂ ಗುಡ್ ಮಾರ್ನಿಂಗ್. ಆ್ಯಂಡ್ ಇವತ್ತು ಡೇ 2 ಅಲ್ಲಿ ಇದ್ದೀವಿ MG experience ಡ್ರೈವ್ನ. ಆ್ಯಂಡ್ ನಮ್ಮ ಜೊತೆ ಇವತ್ತು ಸಿಕ್ಕಿರೋ ಗಾಡಿ ಈ ಒಂದು ಗ್ರೇ ಕಲರ್ನ ಹೆಕ್ಟರ್. ನೆನ್ನೆ ಇದ್ದಿದ್ದು ಬ್ಲ್ಯಾಕ್ ಕಲರ್ನ Hector plus. So Hector plus ಅಲ್ಲಿ ಏನಾಗುತ್ತೆ ಅಂದ್ರೆ 2 ಸೀಟರ್ ಎಕ್ಸ್ಟ್ರಾ ಸಿಗುತ್ತೆ, ಅಂದ್ರೆ 7 ಸೀಟರ್ ಅದು. ಆ್ಯಂಡ್ ಇದು 5 ಸೀಟರ್. ಸೊ ನಮಗೆ ಇವತ್ತು ಕೂಡ ಸಿಕ್ಕಿರೋದು ಡೀಸೆಲ್. ಆ್ಯಂಡ್ ನಂಗೆ ಆ್ಯಕ್ಚುಲಿ ಡೀಸೆಲೇ ಬೇಕು ಅಂತ ಇತ್ತು, ಯಾಕಂದ್ರೆ ಓಡ್ಸೋಕ್ಕೆಲ್ಲ ಒಂದು ಪಂಚಿ ಪವರ್ ಎಲ್ಲ ಸ್ವಲ್ಪ ಡೀಸೆಲ್ ಜಾಸ್ತಿ ಪೆಟ್ರೋಲಿಗೆ ಕಂಪೇರ್ ಮಾಡಿದ್ರೆ. ಆ್ಯಂಡ್ ನಿನ್ನೆ ಸ್ವಲ್ಪ ಹೇಳ್ಬೇಕಂದ್ರೆ ನಾವು ನಿನ್ನೆ ಬಂದ್ವಿ, ಬಂದು ಒಂದು ಸ್ವಲ್ಪ ಚಿಲ್ಲೆಲ್ಲ ಮಾಡಿ ಹೊರಗಡೆ ಹೋಗಿ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ ಆ್ಯಂಡ್ ಇಲ್ಲಿ ಔಟ್ಡೋರ್ ಇಂಡೋರ್ ಗೇಮ್ಸ್ ಎಲ್ಲ ಆಡಿ ಸ್ವಲ್ಪ ಚೆನ್ನಾಗಿತ್ತು. ಆ್ಯಂಡ್ ಪ್ರಾಪರ್ಟಿ ಕೂಡ ತುಂಬ ಚೆನ್ನಾಗಿದೆ, ಸ್ವಲ್ಪ ಎಕ್ಸ್ಪ್ಲೋರ್ ಎಲ್ಲ ಮಾಡಿದ್ವಿ. ಈ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ, MG ಬಗ್ಗೆ ಹೇಳ್ಬೇಕಂದ್ರೆ, MG Hector ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿರುವಂಥ ಒಂದು ಡ್ರೈವ್ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ಫ್ರಂಟಲ್ಲಿ ನಾವು ಡಿಸೈನ್ ನೋಡಿದ್ರೆ ನಮಗೆ ನೋಡ್ಬೋದು, ಈ ಗ್ರಿಲ್ ಇದೆಯಲ್ಲ, ಇದು ಆ್ಯಕ್ಚುಲಿ ತುಂಬಾನೇ ಅಟ್ರಾಕ್ಟಿವ್ ಆಗಿರುವಂಥ ಇದರಲ್ಲಿ. ಆ್ಯಂಡ್ ಈ ಹುಡ್ ಒಳಗಡೆ ನಾನು ಆವಾಗಲೇ ಹೇಳಿದ್ದೀನಿ, 2 ಲೀಟರ್ನ ಒಂದು ಡೀಸೆಲ್ ಇಂಜಿನ್ ಸಿಗ್ತಾ ಇದೆ ಆ್ಯಂಡ್ 6 ಸ್ಪೀಡ್ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಸಿಗ್ತಾ ಇದೆ. ಪವರ್ ಎಲ್ಲ ತುಂಬಾ ಚೆನ್ನಾಗಿದೆ. ಅದು ಕೂಡ ಕೇರಳ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಒಂದು ಸಣ್ಣ ಸಣ್ಣ ರೋಡ್ ಇರುತ್ತೆ. ಆ ಸಣ್ಣ ರೋಡಲ್ಲಿ ಮ್ಯಾನ್ಯುವಲ್ ಮಾಡೋದಕ್ಕೆ ತುಂಬಾನೇ ಈಸಿ ಅನ್ಸುತ್ತೆ. ಯಾವುದೇ ದೊಡ್ಡ ವೆಹಿಕಲ್ ಆದ್ರೂ ಕೂಡ ಯಾವುದೇ ಅಂತ ಬಾಡಿ ರೋಲಿಂಗ್ ಅಂತ ಏನು ಅನ್ಸಲ್ಲ. ತುಂಬಾನೇ ಚೆನ್ನಾಗಿದೆ ಟೋಟಲಿ ಹೇಳ್ಬೇಕಂದ್ರೆ. ಅಂಡ್ ಇವತ್ತು ನಾವು ಇಲ್ಲಿಂದ ಹೋಗ್ತಿರೋದು ಬಾಣಾಸುರ ಅಂತ ಒಂದು ಡ್ಯಾಮ್ ಇದೆ, ಅಲ್ಲಿ ಹೋಗ್ತಿದೀವಿ. ಅಂಡ್ ಕುರುವ ಐಲ್ಯಾಂಡ್ ಅಂತ ಇಲ್ಲಿಂದ ಒಂದು 3 ಕಿಲೋಮೀಟರ್ ಇದೆ. ಈ ಕುರುವ ಸ್ಟೇಕ್ ಬಂದವರು ಕುರುವ ಐಲ್ಯಾಂಡ್ಗೆ ಹೋಗ್ಲೇಬೇಕು. ನಿಮಗೆ ಒಂದು ಐಲ್ಯಾಂಡ್ ತರ ಇರುತ್ತೆ, ಅಲ್ಲಿ ನೀವು ಬೋಟಲ್ಲಿ ಹೋಗ್ಬೋದು, ಬ್ಯಾಂಬೂ ಬೋಟಲ್ಲಿ ಹೋಗ್ಬೋದು. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗ್ತಾ ಇದೀವಿ. ಅಂಡ್ ಅದು ಬಿಟ್ಟು ನಾನು ಆವಾಗಲೇ ಹೇಳಿದ್ದೀನಿ ಬಾಣಾವರ ಡ್ಯಾಮ್, ಸೊ ಅದನ್ನು ಕೂಡ ನೋಡ್ಕೊಂಡು ರಿಟರ್ನ್ ಹೋಗ್ತೀವಿ. ಯಾಕಂದ್ರೆ ತುಂಬಾ ಜನರಿಗೆ ಇವತ್ತು ನೈಟ್ ಫ್ಲೈಟ್ ಇದೆ, ಸೊ ಅದನ್ನು ಕ್ಯಾಚ್ ಮಾಡ್ಬೇಕಾಗತ್ತೆ. ಹಾಗಾಗಿ ಆಲ್ಮೋಸ್ಟ್ ಒಂದು 1 ಗಂಟೆಗೆ ನಾವಿಲ್ಲಿಂದ ಹೊರಡ್ತೀವಿ ಅಂತ ನಂಗೆ ಅನಿಸ್ತಾ ಇದೆ. ಅಂಡ್ ನಾನು ಆವಾಗಲೇ ಹೇಳ್ದಂಗೆ ಇವತ್ತು ನನ್ನ ಜೊತೆ ಇರೋದು ಈ ಒಂದು MG Hector grey ಕಲರ್ದು ಡೀಸೆಲ್. ಇದಿಷ್ಟು ಇವಾಗಿನ ಅಪ್ಡೇಟ್. ಆ್ಯಂಡ್ ಹೋಗ್ತಾ ಹೋಗ್ತಾ ನಾನು ಇದ್ರ ಬಗ್ಗೆ ಹೇಳ್ತೀನಿ.
ಸೊ ಈ ರೀತಿ ಲಾಂಗ್ ಜರ್ನಿ ಬರುವಾಗ ಅಥವಾ ಲಾಂಗ್ ರೈಡ್ ಅಥವಾ ಲಾಂಗ್ ಡ್ರೈವ್ ಬರುವಾಗ ಮೇನ್ ಆಗಿ ಆ ಕಾರ್ನ ಒಂದು ಇಂಟೀರಿಯರ್ ತುಂಬಾನೇ ಮ್ಯಾಟರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದರಲ್ಲೂ ಇದ್ರ ಒಂದು ಸೀಟ್ಸ್ ಆಗಿರ್ಬೋದು, ಅದರಲ್ಲಿ ಕುಷನಿಂಗ್ ಆಗಿರ್ಬೋದು, ಯೂಸ್ ಮಾಡಿರುವಂಥ ಮೆಟೀರಿಯಲ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನಮಗೆ ಫ್ರಂಟ್ ಅಲ್ಲಿ ವೆಂಟಿಲೇಟೆಡ್ ಸೀಟ್ ಸಿಗುತ್ತೆ, ಪ್ಯಾನರಾಮಿಕ್ ಸನ್ ರೂಫ್ ಅಂತ ಹೇಳ್ಬೋದು. ನಮಗೆ ಪ್ಯಾನರಾಮಿಕ್ ಸನ್ ರೂಫ್ ಸಿಗ್ತಾ ಇದೆ. ಅಂಡ್ ಬೇಕಾದಂತಹ ಏರ್ ಆಗಿರ್ಬೋದು ಅಥವಾ ಬೆಳಕಾಗಿರ್ಬೋದು ನಮಗೆ ಅದ್ರಲ್ಲಿ ಬರುತ್ತೆ. ಅದಲ್ಲಿ ಒಂದಾಯ್ತು. ಅಂಡ್ ಅದಲ್ಲದೆ ನಮಗೆ ಇದರ ಸ್ಟಿಯರಿಂಗ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ನಾವೀಗ ಇಂಥ ಕರ್ವ್ ರೋಡಲ್ಲೆಲ್ಲ ಅದನ್ನ ಮ್ಯಾನುವರ್ ಮಾಡುವಾಗ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದೆ. ಅಂಡ್ ಸ್ವಲ್ಪ ಟೈಟ್ ಅನ್ಸುತ್ತೆ ನಮಗೆ ಫಾಸ್ಟ್ ಅಲ್ಲೆಲ್ಲ ಹೋಗುವಾಗ, ಅದು ಒಂದು ಒಳ್ಳೆ ಪ್ಲಸ್ ವಿಷಯ ಅಂತ ಹೇಳ್ಬೋದು. ಅಂಡ್ AC ಬಗ್ಗೆ ಮಾತಾಡಬೇಕು. AC ನಂಗೆ ಓಕೆ ಅಂತ ಅನ್ಸ್ತು. ಹಿಂದ್ಗಡೆ ಇರೋರಿಗೆ ಅಂತಹ ಒಂದು ಕೂಲ್ ಅಂತ ಅನ್ಸಿಲ್ಲ, ಅಂದ್ರೆ ಮೀನ್ಸ್ ಅಂದ್ರೆ ಹಾಟ್ ಅನ್ಸಿಲ್ಲ, ಬಟ್ ಬೇಕಾದಷ್ಟು ಕೂಲಿಂಗ್ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಯಾವಾಗ್ಲೂ AC Max ಅಲ್ಲೇ ಇಟ್ಕೊಂಡು ಬರ್ಬೇಕಾಗುತ್ತೆ. ಅದೊಂದು ನಂಗೆ ಇದರಲ್ಲಿ ಸ್ವಲ್ಪ ಸರಿಯಾಗಿಲ್ಲ ಅಂತ ಅನ್ಸ್ತು. ಅದು ಬಿಟ್ಟು ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಿದ್ರೆ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂಥ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗ್ತಾ ಇದೆ. ಅಂಡ್ ನಮಗೆ ಬೇಕಾದಂಥ ಎಲ್ಲ ಡೀಟೇಲ್ಸ್ ಕೂಡ ಸಿಗುತ್ತೆ. ಇವನ್ ನಿಮಗೆ ಕ್ಲಿಯರ್ ಆಗಿದೆ, ನಮಗೆ ಆ ಒಂದು ವ್ಯೂ ತುಂಬಾ ಕ್ಲಿಯರ್ ಆಗಿದೆ. ಆರಾಮಾಗಿ ನೋಡ್ಕೊಂಡು ನಮಗೆ ಬೇಕಾದಂಥ ಇನ್ಫಾರ್ಮೇಷನ್ಸ್ ಎಲ್ಲ ನಮಗೆ ಅದ್ರಲ್ಲಿ ಸಿಗುತ್ತೆ. ಅದೊಂದು ವಿಷಯ. ಅಂಡ್ ಡೀಸೆಲ್ ಮೈಲೇಜ್ ತುಂಬಾನೇ ಚೆನ್ನಾಗಿದೆ ಅನ್ಸುತ್ತೆ. ಅಂಡ್ ಪಂಚಿ ಪವರ್ ಪ್ಯಾಕ್ ಆಗಿರುವಂಥ ಇಂಜಿನ್ ಆಗಿದ್ರು ಕೂಡ ನಮಗೆ ಫ್ಯೂಯಲ್ ಎಫಿಷಿಯನ್ಸಿ ಕೂಡ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಇದರಲ್ಲಿ. ಇದಿಷ್ಟು ಇದರಲ್ಲಿ ಹಿಂದ್ಗಡೆ ಇರುವಂಥದ್ದು. ನಾನು ಆವಾಗಲೇ ಹೇಳಿದ್ನಲ್ಲ, ಪ್ಲಸ್ ಅಲ್ಲಿ ನಮಗೆ 7 ಸೀಟರ್ ಸಿಗುತ್ತೆ, ಇದು ನಮಗೆ 5 ಸೀಟರ್. ಸೊ ಯಾ, ಇದಿಷ್ಟು ಇದರ ಒಂದು ಒಳಗಿರೋ ಬಗ್ಗೆ. ನಾನು ಹೇಳಿದ್ನಲ್ಲ, ಜರ್ನಿಲಿ ಅಥವಾ ಡ್ರೈವಲ್ಲೆಲ್ಲ ಇಂಟೀರಿಯರ್ ತುಂಬಾ ಮ್ಯಾಟರ್ ಆಗುತ್ತೆ.
ಸೊ ಬಾಳೆಕಾಯಿ ಚಿಪ್ಸ್ ನಿಮಗೆಲ್ಲ ಗೊತ್ತೇ ಇದೆ ಹೇಗೆ ಮಾಡ್ತಾರೆ ಅಂತಲೂ ಜಸ್ಟ್ ನಾನು ಹೇಳ್ಕೊಡ್ತೀನಿ. ಇಲ್ಲಿ ಕಾಣ್ತಿದ್ದಿಲ್ಲ, ಇವೆಲ್ಲ ಹಸಿ ನೇಂದ್ರ ಬಾಳೆಹಣ್ಣುಗಳು, I mean ಬಾಳೆಕಾಯಿಗಳು. ಸೊ ಕಾಯಿ ಇರೋವಾಗಲೇ ಅದನ್ನ ಕುಯ್ಕೊಂಡ್ಬಂದು ಅದನ್ನ ಬಿಡಿಸ್ತಾರೆ. ಬಿಡಿಸಿ ಈ ತರ ಅದನ್ನ ಬಿಡಿಸಿ ನೆಕ್ಸ್ಟ್ ಇದನ್ನ ಮೆಷಿನ್ಗೆ ಹಾಕ್ತಾರೆ. ಮೆಷಿನ್ಗೆ ಹಾಕಿ ಅದು ಡೈರೆಕ್ಟ್ ಆಗಿ ಎಣ್ಣೆಗೆ ಬೀಳುತ್ತೆ. ಅಂಡ್ ಎಣ್ಣೆಯಿಂದ ಅದನ್ನ ಹುರಿದು ಅದಾದ್ಮೇಲೆ ಅಲ್ಲಿಂದ ಪ್ಯಾಕ್ ಮಾಡಿ ಇಡ್ತಾರೆ. ಕೇರಳ ಬಂದಾಗ ಅಥವಾ ವಯನಾಡೆಲ್ಲ ಬಂದಾಗ ತುಂಬಾ ಸ್ಪೆಷಲ್ ಆಗಿರುವಂಥದ್ದು ಇಲ್ಲಿ ಫುಡ್ಡಲ್ಲೂ ಎಸ್ಪೆಷಲಿ ಚಿಪ್ಸು. ನಮ್ಮ ಫ್ರೆಂಡ್ಸ್ ಎಲ್ಲ ಅಷ್ಟೇ, ಫ್ರೆಂಡ್ಸ್ ಎಲ್ಲ ಕೇರಳ ಎಲ್ಲ ಹೋದಾಗ ಅವ್ರ ಹತ್ರ ಹೇಳ್ತೀವಿ ಬರ್ತಾ ಚಿಪ್ಸ್ ಎಲ್ಲ ತಗೊಬನ್ನಿ ಅಂತ. ಇವತ್ತು ನಾವು ವಯನಾಡ್ ಬಂದಾಗ ಇಲ್ಲೊಂದು ಸಣ್ಣದಾದಂಥ ಶಾಪಲ್ಲಿ ಇಲ್ಲಿ ಲೈವ್ ಚಿಪ್ಸ್ ಮಾಡ್ತಾ ಇದ್ರು. ಬಾಣಾಸುರ ಚಿಪ್ಸ್ ಬ್ಯಾಗ್. ಬಾಣಾಸುರ ಬಂದ್ರೆ ಅಥವಾ ವಯನಾಡ್ ಬಂದ್ರೆ ಬಾಣಾಸುರ ಬನ್ನಿ. ಅಂಡ್ ಇಲ್ಲಿ ಈ ಚಿಪ್ಸ್ ನಿಮಗೆ ಲೈವ್ ಆಗಿ ತಗೊಂಡು ಹೋಗ್ಬೋದು. I mean live ಆಗಿ ರೆಡಿ ಮಾಡಿ ತಗೊಂಡು ಹೋಗ್ಬೋದು. ಅದು ಇಲ್ಲಿ ಇನ್ನೊಂದು ಪ್ರಮುಖ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಸೊ ಇಲ್ಲಿ ಬರೀ ಬಾಳೆಕಾಯಿ ಚಿಪ್ಸ್ ಮಾತ್ರ ಅಲ್ಲ, ಸುಮಾರೆಲ್ಲ ಇದೆ. ಮಿಕ್ಸರ್ ಆಗಿರ್ಬೋದು ಅಥವಾ ನಿಮಗೆ ಹಲಸಿಂದ ಆಗಿರ್ಬೋದು, ಇವೆಲ್ಲನೂ ಕೂಡ ಇದೆ. ಅಂಡ್ ನಾನು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿದೆ ಹೇಗಿದೆ ಅಂತ. ಸೊ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ, ಆಲ್ರೆಡಿ ಒಂದು 250 one side and 250 one side and almost ಒಂದು 400 ಕಿಲೋಮೀಟರ್ಸ್ ನಾನು ಒಬ್ಬನೇ ಓಡಿಸಿದ್ದೀನಿ. ಆ್ಯಂಡ್ ತುಂಬ ಒಳ್ಳೆ ರೆಸ್ಪಾನ್ಸ್ ಇರುವಂಥ ಕಾರ್ ಇದು. ತುಂಬ ಸುತ್ತಾಡಿ ತುಂಬ ಟಯರ್ಡ್ ಆಗಿ ಇವಾಗ ನಮ್ಮ ಈ ಒಂದು ಜರ್ನಿನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ಗಾಡಿ ಬಗ್ಗೆ ಕೊನೆಯದಾಗಿ ಹೇಳ್ಬೇಕಂದ್ರೆ ಪವರ್ 165 BHP power ಏನಿದೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂದ್ರೆ ಆ ಒಂದು ಪವರ್ ನಮಗೆ ಫೀಲ್ ಆಗುತ್ತೆ ಹೇಗಿದೆ ಅಂತ. ಅಂಡ್ ಅದು ಈ ರೋಡಲ್ಲಂತೂ ಮ್ಯಾನ್ಯುವಲ್ ಮಾಡಕ್ ತುಂಬಾನೇ ಚೆನ್ನಾಗಿದೆ. ಸೊ ಇದಿಷ್ಟು ಇದ್ರ ಬಗ್ಗೆ. ಅಂಡ್ ಪ್ರಿಟಿ ವಯನಾಡ್ ಬಗ್ಗೆ ಹೇಳ್ಬೇಕಂತ ತುಂಬಾನೇ ಚೆನ್ನಾಗಿತ್ತು. ತುಂಬಾ ಒಳ್ಳೊಳ್ಳೆ ಲ್ಯಾಂಡ್ಸ್ಕೇಪ್ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ಒಳ್ಳೊಳ್ಳೆ ಮನೆಗಳು ಎಲ್ಲಿ ನೋಡಿದ್ರು ಚೆನ್ನಾಗಿರುವಂತ ಮನೆಗಳು. ಅಂಡ್ ನೇಚರ್ ಅಂತೂ ಸಖತ್ತಾಗಿದೆ. ಸೊ ನೀವೇನಾದ್ರೂ ಒಂದು ವೀಕೆಂಡ್ ಗೆಟ್ ವೇ ನೋಡ್ತಿದ್ರೆ ಖಂಡಿತ ವಯನಾಡ್ನ ಪ್ರಿಫರ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಇಲ್ಲಿಗೆ ನಮ್ಮ ಈ ಒಂದು ಟ್ರಾವೆಲ್ ಆಗಿ ಮುಗಿಸ್ತಾ ಇದ್ದೀನಿ. ಸೊ ಅದೇ ರೀತಿ ಬೇರೆ ಏನು ಹೇಳ್ಬೇಕು ಈ ಗಾಡಿ ಬಗ್ಗೆ ಅಂತ ಗೊತ್ತಾಗ್ತಿಲ್ಲ. ಇವನ್ ಇದು ಬಂದು ಮಾರ್ಕೆಟ್ ಅಲ್ಲಿ ತುಂಬಾ ಟೈಮ್ ಇದ್ರೂ ಕೂಡ ಇವಾಗಲೂ ತನ್ನ ಒಂದು ಫ್ರೆಶ್ನೆಸ್ ನ ಒಂದಲ್ಲ ಒಂದು ರೀತಿಯಲ್ಲಿ ಇದು ಬೆಳೆಸ್ಕೊಂಡು ಬರ್ತಾ ಇದ್ದೇನೆ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಮೊದಲು ಮತ್ತೆ ಸಿಗ್ತೀನಿ. It's Abhishek Mohandas signing off.